ನಗರದ ಪೆನ್ಷನ್ ಮೊಹಲ್ಲಾ ಬಳಿ ಮಹಿಳೆ ಮೇಲೆ ಸಾಮೂಹಿಕ ಅತ್ಯಾಚಾರಕ್ಕೊಳಗಾದ ಸಂತ್ರಸ್ತ ಮಹಿಳೆಯನ್ನ ಹಾಗೂ ಕುಟುಂಬಸ್ಥರನ್ನ ಇಂದು ಭೇಟಿ ಮಾಡಿ ಸಾಂತ್ವನ ಹೇಳಿದ ಸ್ಥಳೀಯ ಶಾಸಕ ಸ್ವರೂಪ್ ಪ್ರಕಾಶ್. ಇದೇ ವೇಳೆ ವೈದ್ಯರ ಬಳಿ ಮಹಿಳೆಯ ಆರೋಗ್ಯ ಸ್ಥಿತಿಗತಿಗಳ ಬಗ್ಗೆ ವಿಚಾರಿಸಿ ಗುಣಮಟ್ಟದ ಆರೋಗ್ಯ ಸೌಲಭ್ಯ ಒದಗಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು. ಬಳಿಕ ಸಂತ್ರಸ್ತೆಗೆ ದೊರೆಯಬಹುದಾದ ಪೆನ್ಷನ್ ಸೌಲಭ್ಯವನ್ನ ಒದಗಿಸುವಂತೆ ಚರ್ಚಿಸಲಾಯಿತು. ಹಾಸನದಲ್ಲಿ ನಡೆದಿರುವ ಈ ಹೇಯ ಕೃತ್ಯದ ಬಗ್ಗೆ ಅಧಿವೇಶನದಲ್ಲಿ ಮಾತನಾಡಿ, ಇಂತಹ ಪ್ರಕರಣಗಳು ಮತ್ತೆ ನಡೆಯದಂತೆ ಹಾಗೆ ಹಾಸನ ಜಿಲ್ಲೆಯಲ್ಲಿ ನಡೆಯುತ್ತಿರುವ ಡ್ರಗ್ಸ್, ಗಾಂಜಾದಂತಹ ಅವ್ಯವಹಾರಗಳಿಗೆ ಕಡಿವಾಣ ಹಾಕುವಂತೆ ಸರ್ಕಾರವನ್ನ ಒತ್ತಾಯಿಸುವ ಭರವಸೆಯನ್ನ ನೀಡಿ ತನ್ನ ಕೈಲಾದಷ್ಟು ಸಹಾಯ ಮಾಡುವುದಾಗಿ ಕುಟುಂಬಕ್ಕೆ ಭರವಸೆ ನೀಡಿದರು.
ಆಮೇಲೆ ಏನೋ ಇದ್ದರೆ ಫೋನ್ ಮಾಡ್ತೀನಿ.
ಇಲ್ಲ, ಈಗ ಕಂಪ್ಲೇಂಟ್ ಆಗಿದೆ ಇವ್ರ ಬಗ್ಗೆ ಹೇಳಂಗಿಲ್ಲ.
ಹುಷಾರಾಗಿ ಮಾತಾಡಿದ್ದಾರೆ.
UDID ಒಂದು.
ಅದು ಡಿಸೆಬಿಲಿಟಿ ಇದ್ದಿದ್ದು ಅದು 4 ವರ್ಷದಿಂದ ಬರ್ತಿಲ್ಲ ಅಂತ ಹೇಳಿದ್ರು. ಅದು ಇವಾಗ ನಿನ್ನೆ ಮಾಡಿಸಿದ್ರು. 2,000 ರೂಪಾಯಿ ಬರುತ್ತೆ ಅಂತ.
ಬರ್ತಾ ಇಲ್ವಾ?
ಅದು ಬರ್ತಿಲ್ಲ. ಅದಕ್ಕೆಲ್ಲ ಮಾಡಿಸಿದ್ರು.
ಮಾಡಿಸಿ ಇದು
ಮಾಡಿಸಿದಂತೆ ಮಧ್ಯದಲ್ಲಿ ಬಂದು ಅಪ್ಡೇಟ್ ಮಾಡಬೇಕು ಕಾರ್ಡ್ ಮನೇಲಿ. ಈಗ ಅಪ್ಡೇಟ್ ಮಾಡೋಕ್ಕಿಲ್ಲ. ಮಾತಾಡ್ತಾರೆ, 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 ಮಾತಾಡ್ತಾರೆ.
ಕೊಡಿ, ಇಲ್ಲಿ ಇಲ್ಲಿ
ಬಿಡಿ ಬಿಡಿ, ಸುಮ್ಮನೆ.
ಸೆಷನ್ ಪ್ರಶ್ನೆ ನಾನು ಕೇಳ್ತೀನಿ.
ಸರ್ಕಾರದಿಂದ ಏನಾದ್ರು ದೊಡ್ಡ ಅಮೌಂಟ್ ಏನಾರ?
ಈಗ ಮಾತಾಡಿದ್ರ ಡಾಕ್ಟ್ರು, ಡಿಸಬಿಲಿಟಿ ಪ್ರತಿ ತಿಂಗಳು 2000 ಬರಂಗ್ ಮಾಡ್ಕೊಡ್ತಾರೆ ಈಗ ಪ್ರತಿ ತಿಂಗಳು. ಡಾಕ್ಟರ್ ಮಾಡ್ಕೊಡ್ತೀರಲ್ಲ ಅದು ಡಿಸಬಿಲಿಟಿ ಇದ್ರದ್ದು ಒಂದು 2000 ಬಂದರೆ ಹೆಂಗೋ ಒಂದು ಸ್ವಲ್ಪ ಅನುಕೂಲ ಆಗುತ್ತೆ.
ಎವ್ರಿ ಮಂತ್.
ಏನೇ ಇದ್ರೆ ನಗರದಲ್ಲಿ ಇವತ್ತು ಒಂದು ಹೇಯ ಕೃತ್ಯ, ಒಂದು ಮಾನವೀಯತೆ ಇಲ್ಲದೇ ಇರೋಂಥ ಒಂದು ಕೃತ್ಯ ನಡೆದಿದೆ. ಇವತ್ತು 4 ಜನ ಸೇರಿ ಕಿಡಿಗೇಡಿಗಳು ಒಂದು ಹೆಣ್ಮಗು ಮೇಲೆ ಒಂದು ಅತ್ಯಾಚಾರ ಮಾಡಿರೋದು ನಮಗೆಲ್ಲರಿಗೂ ಭಾಳ ಬೇಸರ ತಂದಿರೋ ಸಂಗತಿ. ಇದೆಲ್ಲ ನಮ್ಮ ನಗರಸಭೆಯ ಎಲ್ಲ ಸದಸ್ಯರು, JDSನ ಎಲ್ಲ ನಗರಸಭೆ ಸದಸ್ಯರು, ಎಲ್ಲ ಹಿರಿಯರೆಲ್ಲ ಬಂದು ಒಂದು ಬಾಲಕಿಗೆ ಒಂದು ಧೈರ್ಯ ತುಂಬುವಂಥ ಕೆಲಸ ಮತ್ತು ಅವರ ಕುಟುಂಬಕ್ಕೆ ಒಂದು ಧೈರ್ಯ ಕೆಲಸ ತುಂಬುವ ಕೆಲಸವನ್ನು ಮಾಡಿದ್ದೀವಿ. ಈ ರೀತಿ ಆಗಬಾರ್ದು, ಯಾವುದೇ ಒಂದು ಕೃತ್ಯನೂ ಕೂಡ ಆಗಬಾರ್ದು. ಇವತ್ತು ನಾವು 78 ವರ್ಷ, ಇವತ್ತು ಸ್ವತಂತ್ರ ದಿವಸಕ್ಕೆ 78 ವರ್ಷ ಮುಗಿದು ಇವತ್ತು 79ನೇ ವರ್ಷಕ್ಕೆ ಕಾಲಿಟ್ಟಿದ್ದೀವಿ. ಆದರೂ ಕೂಡ ಎಲ್ಲೋ ಒಂದು ಮನಸ್ಸಿಗೆ ಭಾಳಷ್ಟು ಬೇಜಾರಾಗುತ್ತೆ. ಇವತ್ತು ಬೇರೆ ಬೇರೆ ರೀತಿ ಏನು ಹವ್ಯಾಸಗಳು ಮತ್ತು ಚಟಗಳಿಗೆ ಬಲಿಯಾಗಿ ಯುವಕರು ಈ ಒಂದು ಕೃತ್ಯನ ಎಸಗಿದ್ದಾರೆ. ನಾವು ಕೂಡ ಸರ್ಕಾರಕ್ಕೆ ಮನವಿಯನ್ನು ಮಾಡಿ ಆಗ್ರಹನ ಮಾಡ್ತಾಯಿದ್ದೀವಿ. ಏನು ಈ ಡ್ರಗ್ಸ್ ದಂಧೆ ಇರ್ಬೋದು, ಬೇರೆ ಬೇರೆ ರೀತಿ ಏನು ಮಾದಕ ದ್ರವ್ಯಗಳನ್ನ ಇವತ್ತು ಬೇರೆ ಎಲ್ಲ ಒಂದು ಜಿಲ್ಲೆಗಳಲ್ಲಿ, ಎಲ್ಲ ಒಂದು ನಗರ ಭಾಗದಲ್ಲಿ ಇಂಥ ಒಂದು ಚಟಕ್ಕೆ ಯುವಕರು ಒಳಗಾಗಿ ಇಂಥ ಒಂದು ಕೃತ್ಯನ ಎಸಗ್ತಾ ಇದ್ದಾರೆ. ಹಾಗಾಗಿ ಸರ್ಕಾರಕ್ಕೂ ಕೂಡ ನಾನು ಆಗ್ರಹ ಮಾಡ್ತೇನೆ, ಎಲ್ಲಿ ನಗರ ಭಾಗದಲ್ಲಿ ಈ ಥರ ಎಲ್ಲಿ ಕೃತ್ಯಗಳು ನಡೀತೆ ಆ ಭಾಗದಲ್ಲಿ ನಮ್ಮೊಂದು ಪೊಲೀಸ್ ವ್ಯವಸ್ಥೆ ಒಂಚೂರು ಭದ್ರವಾಗಿರಬೇಕು. ಹೆಣ್ಮಕ್ಳಿಗೆ ರಾತ್ರಿ 12 ಗಂಟೆಲೂ ಕೂಡ ಓಡಾಡಲಿಕ್ಕೆ ಒಂದು ಸ್ವಾತಂತ್ರ್ಯ ಸಿಗಬೇಕು ಅಂತ ನಾನು ಸರ್ಕಾರಕ್ಕೆ ತಮ್ಮ ಮೂಲಕ ಮನವಿಯನ್ನು ಮಾಡ್ತೀನಿ.
ಆರೋಪಿಗಳು ಏನಾದ್ರು?
ಆರೋಪಿಗಳು ನಾನು ಇವತ್ತು SP ಹತ್ರ ಮಾತಾಡಿದೆ. ಈಗಾಗಲೇ 4 ಯುವಕರನ್ನ ಏನು ಇದನ್ನು ದುಷ್ಕರ್ಮಿಗಳನ್ನ ಇವತ್ತು ಅವರ ಏನು ಕೇಸ್ ಮಾಡಿ ಅವರು ಒಳಗಾಕಿದ್ದಾರೆ. ಇನ್ನು ಯಾವ ರೀತಿ ಕಾನೂನು ಹೋರಾಟ ಮಾಡಬೇಕು ಅಂತ ನಾವೆಲ್ಲರೂ ಸೇರಿ ಒಳಗೊಂಡಂತೆ ನಾವು ಪೊಲೀಸರ ಜೊತೆ ಚರ್ಚೆ ಮಾಡ್ತೀವಿ.
ಅದು ಪರಿಹಾರ ಸ್ವರೂಪ ಏನಾದ್ರು?
ಪರಿಹಾರ ಸರ್ಕಾರ ಕೂಡ ಮನವಿ ಮಾಡ್ತಾರೆ. ಈಗಾಗಲೇ ಅವ್ರಿಗೆ ಡಿಸಬಿಲಿಟಿ ಇರೋದ್ರಿಂದ ಪ್ರತಿ ತಿಂಗಳು 2000 ಒಂದು ಕೊಡಲಿಕ್ಕೆ ಈಗಾಗಲೇ ನಮ್ಮ ಆಸ್ಪತ್ರೆಯ ವೈದ್ಯರುಗಳ ಹತ್ರ ಚರ್ಚೆ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ಆ ಹುಡುಗಿಗೆ ಏನೇ ಒಂದು ವ್ಯವಸ್ಥೆ ಆಗಿರ್ಬೋದು, ಯಾವ ರೀತಿ ಅವ್ರಿಗೆ ಮುಂದಿನ ಜೀವನ ನಡೆಸೋಕ್ಕೆ ಯಾವುದೇ ಒಂದು ವ್ಯವಸ್ಥೆ ಆಗಿರ್ಬೋದು, ಅದನ್ನು ನಾವೆಲ್ಲರೂ ಕೂಡ ಸೇರಿ.